ಸನ್ಮಾನ್ಯ ಜಾರಕಿಹೊಳಿ ಸಾಹೇಬರು ನಮ್ಮ ಪಕ್ಷದಲ್ಲಿ ಒಂದು ಪ್ರಶ್ನಾತೀತ ನಾಯಕರು. ಹುಕ್ಕೇರಿ ವಿದ್ಯುತ್ ಸೊಸೈಟಿಯ ಚುನಾವಣೆ ತಾವೆಲ್ಲ ನೋಡಿದ್ದೀರಿ. ನೋಡಿ, ಅದು ಒಂದು ಸೊಸೈಟಿ ಚುನಾವಣೆ. ಜಾರಕಿಹೊಳಿ ಸಾಹೇಬರ ಸೋಲಂತ ಬಿಂಬಿಸೋದು ತಪ್ಪು. ಅದೊಂದು ಪಕ್ಷಾತೀತವಾಗಿ, ಅದು ಯಾವುದೋ ಸಿಂಬಲ್ ಇಲ್ಲ, ಅದು Congress BJP ಅಂತ ಸಿಂಬಲ್ ಇಲ್ಲ. ಸಿಂಬಲ್ ಇಲ್ಲಿರ್ತಕ್ಕಂಥ ಆ ಚುನಾವಣೆ ಅದು ಆ ಭಾಗಕ್ಕೆ ಸೀಮಿತ ಇರ್ತಕ್ಕಂಥದ್ದು. ಇವತ್ತು ನಮ್ಮ ವಿರೋಧಿಗಳು, ವಿರೋಧ ಪಕ್ಷದವರು ಜಾರಕಿಹೊಳಿ ಸಾಹೇಬರಿಗೆ ಮುಖಭಂಗ ಅದು ಏನಿಲ್ಲ. ಮತ್ತಷ್ಟು ಅವ್ರ ಮೇಲೆ ಸಿಂಪತಿ ಬಂದಿದೆ ರಾಜ್ಯಾದ್ಯಂತ. ಜಾರಕಿಹೊಳಿ ಸಾಹೇಬರು ಒಬ್ಬ ಪ್ರಾಮಾಣಿಕ ಮತ್ತು ದಕ್ಷ ಒಂದು ನಾಯಕರು ಅವರು. ಅವರ ಇಲಾಖೆ ಭಾಳ ದಕ್ಷತೆಯಿಂದ, ಲೋಕೋಪಯೋಗಿ ಇಲಾಖೆ ಭಾಳ ದಕ್ಷತೆ ಮತ್ತು ಪ್ರಾಮಾಣಿಕತೆಯಿಂದ ಈ ರಾಜ್ಯದಲ್ಲಿ ಮತ್ತು PWD ಇಲಾಖೆಯಿಂದ ರಸ್ತೆ ಇರ್ಬೋದು, ಕಟ್ಟಡ ಇರ್ಬೋದು, ನೀವು ನೋಡಿರಿ ಆ ಕಟ್ಟಡಗಳು, ರಸ್ತೆಗಳು ಎಷ್ಟು ಕ್ವಾಲಿಟಿ ಕ್ವಾಂಟಿಟಿಯಿಂದ ಕೆಲಸ ಮಾಡ್ತಾರೆ. ಯಾಕಂದರೆ ಅವರು ಅಷ್ಟು ಬಿಗಿ ಇಟ್ಟಿದ್ದಾರೆ ಅವ್ರ ಇಲಾಖೆಯೊಳಗೆ. ಹಾಗಾಗಿ ಅವರು ಒಬ್ಬ ಪ್ರಶ್ನಾತೀತ ನಾಯಕರು. ನಾನು ತಿಳ್ಕೊಂಡಂಗೆ ಅದು ಏನು ಹುಕ್ಕೇರಿ ಸೊಸೈಟಿ ಸೋತಾರಂದರೆ ರಾಜ್ಯದಲ್ಲಿ ಅವ್ರ ಬಗ್ಗೆ ಸಿಂಪತಿ ಹೆಚ್ಚಿಗೆ ಬಂದಿದೆ. ಮತ್ತೀಗ ಅಂಥ ವ್ಯಕ್ತಿಗೆ ಅಲ್ಲಿ ಹಿನ್ನಡೆ ಆಗಿದೆ. ಅದು ಏನು ಸಿಂಬಲ್ ಇಲ್ಲ, ಅದು Congress BJP ಅಂತ ಸಿಂಬಲ್ ಇಲ್ಲ. ಅದೊಂದು ಸಂಘ, ಭಾರತ ದೇಶದಾಗ ಏಕೈಕ ಅದು ಸೊಸೈಟಿ, ಅದು ಹುಕ್ಕೇರಿ ವಿದ್ಯುತ್ ಸೊಸೈಟಿ. ಅಲ್ಲೇ ಚುನಾವಣೆ ಆಗಿದೆ. ಬಟ್ ಅಲ್ಲೆಲ್ಲ ಬೇರೆ ಬೇರೆ ರೀತಿಯಿಂದ ಗೆದ್ದಿದ್ದಾರೆ ಅವರು. ಅದು ಅದರ ಬಗ್ಗೆ ಚರ್ಚೆ ಮಾಡಿ ಪ್ರಯೋಜನ ಇಲ್ಲ. ಬಟ್ ಜಾರಕಿಹೊಳಿ ಸಾಹೇಬರ ನಾಯಕತ್ವ ಬಗ್ಗೆ ನಾವು ಯಾರೂ ಪ್ರಶ್ನೆ ಮಾಡುವಂಥದ್ದಿಲ್ಲ. ಅವರೊಬ್ಬ ಧೀಮಂತ ನಾಯಕರು, ಪ್ರಶ್ನಾತೀತ ನಾಯಕರು. ನಮ್ಮ ರಾಜ್ಯಕ್ಕೆ ಅವರ ಅವಶ್ಯಕತೆ ಇದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ.